ಕುಮಾರಸ್ವಾಮಿಗೆ, ಎಚ್ ಡಿ ಕುಮಾರಸ್ವಾಮಿಗೆ.
ಒಂದು ಇವತ್ತು ಬೆಳಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಮ್ಮ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡುವ ಮುಖಾಂತರ ಪಾರ್ಟಿ ಆಫೀಸಲ್ಲಿ ಜಿಲ್ಲಾ JDS ಜನತಾದಳದ ಕಚೇರಿಯಲ್ಲಿ ಎಲ್ಲ JDS ಮುಖಂಡರು, ಕಾರ್ಯಕರ್ತರು ಸೇರಿ ಇವತ್ತು 65ನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳನ್ನು ಮಾಡಬೇಕು ಅಂತೇಳಿ ಕೇಕ್ ಕಟ್ಟು ಮಾಡುವ ಮುಖಾಂತರ ಅವರಿಗೆ ಶುಭವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಅವರಿಗೆ ಆಯಸ್ಸು ಐಶ್ವರ್ಯ ಹೆಚ್ಚಾಗಿ ಕೊಡಲಿ. ರಾಜಕೀಯದಲ್ಲಿ ಅವರು ಇವತ್ತು ಏನು ಉನ್ನತ ಸ್ಥಾನದಲ್ಲಿದ್ದಾರೆ, ಇಡೀ ದೇಶದಲ್ಲಿ ಒಳ್ಳೆ ಹೆಸರು ತೆಗೆದುಕೊಳ್ಳಿ. ಅದೇ ರೀತಿ ಕರ್ನಾಟಕ ರಾಜ್ಯಕ್ಕೂ ಹೆಚ್ಚಿನ ಸಹಾಯ ಮಾಡಲಿ ಅಂತ ಇವತ್ತು ಅವರಿಗೆ ಶುಭಾಶಯ ಕೋರುತ್ತಾ ನಮ್ಮ ಮನವಿಯನ್ನು ಅವರಿಗೆ ತಿಳಿಸ್ತಾ ಇದ್ದೀವಿ. ಹೆಚ್ಚಿನ ಇದರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯಕ್ಕೆ ಹೆಚ್ಚಿನ ಸೌಕರ್ಯಗಳನ್ನ ಕೇಂದ್ರ ಸರ್ಕಾರ ತರಬೇಕಾಗ್ತದೆ, ತರಬೇಕು ಅಂತೇಳಿ ಅವರ ಹುಟ್ಟುಹಬ್ಬ ಶುಭಾಶಯ ಮುಖಾಂತರ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈಗ Chikkaballapura ಜಿಲ್ಲೆಯಾದ್ಯಂತ ಏನೆಲ್ಲ ಕಾರ್ಯಕ್ರಮ?
ಇವತ್ತು ಇದಾದ್ಮೇಲೆ ವೃದ್ಧಾಶ್ರಮದಲ್ಲಿ ಊಟದ ವ್ಯವಸ್ಥೆ ಇದೆ. ಅದೇ ರೀತಿ ನಮ್ಮ ನರಸಿಂಹಮೂರ್ತಿಯವರು ಅವರು ಅಲ್ಲಿನೂ ಅನಾಥಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀನಿ, ಬರ್ಬೇಕು ಅಂತ ಹೇಳ್ತಿದ್ದಾರೆ. ಚಿಂತಾಮಣಿಯಲ್ಲೂ ಅಧ್ಯಕ್ಷರು ಹೇಳಿದ್ರು, ನಾವು ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ ಅಂತ ಹೇಳಿದ್ರೆ, ಎಲ್ಲಾ ಕಡೆ ತಾಲೂಕುಗಳಲ್ಲಿ ವಿಶೇಷವಾಗಿ ಶಿಡ್ಲಘಟ್ಟ ತಾಲೂಕಲ್ಲಿ ವಿಶೇಷವಾಗಿ MLA Ravi ನೇತೃತ್ವದಲ್ಲಿ ಜೋರಾಗಿ ಅಲ್ಲಿ ಜೋರಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ದು ಏನು 5 ತಾಲೂಕುಗಳಿದೆ, 5 ತಾಲೂಕುಗಳನ್ನು ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೂ ಕುಮಾರಸ್ವಾಮಿ ಅವರು ಒಂದು ಆದೇಶ ಮಾಡಿದ್ರು, ನಿನ್ನೆ ಮನವಿ ಮಾಡ್ಕೊಂಡಿದ್ರು, ನೀವು ಸರಳವಾಗಿ ಮಾಡ್ಬೇಕಾಗ್ತದೆ, ಹೆಚ್ಚಿನ ಇದರಲ್ಲಿ ಖರ್ಚು ಮಾಡಬಾರದು ಅಂತ ಹೇಳಿದ್ದಾರೆ. ಅದೇ ರೀತಿ ಸರಳವಾಗಿ ಯಾವ ರೀತಿ ಬೇಕು ಅದನ್ನ ನಾವು ಇವತ್ತು ಮಾಡಿದೀವಿ. ನಮ್ಮ ತಾಲೂಕು ಅಧ್ಯಕ್ಷರಾದಂಥ KB Muniraju, ನಮ್ಮ KR Reddy ಅವರು, ಮತ್ತೆ ಶಾಂತಮೂರ್ತಿ ಅವರು, ವೆಂಕಟೇಶ್ ಅವರು, ಅಮರ್ ಅವರು, ಸೊನ್ನೇಗೌಡರು, ಪ್ರಭಾ ನಾರಾಯಣಗೌಡರು, ನಮ್ಮ ಎಚ್ ನಾರಾಯಣಗೌಡರು ಎಲ್ಲರೂ ಇವತ್ತು ಎಲ್ಲ ನಮ್ಮ ಬಂಡ್ಲು ಶ್ರೀನಿವಾಸ್ ಅವರು ಎಲ್ಲರೂ ಮುಖಂಡರುಗಳೇನು ಇವತ್ತು ಸೇರ್ಕೊಂಡು ನಿನ್ನೆ ಡಿಸೈಡ್ ಮಾಡ್ತೀವಿ, ಸಿಂಪಲ್ ಆಗಿ ಮಾಡ್ಬೇಕಾಗ್ತದೆ ಅಂತ ಹೇಳಿದ್ವಿ. ಎಲ್ಲ ಸಹಕಾರ ಕೊಟ್ಟು ಎಲ್ಲರೂ ಅಯ್ಯೋ ರಾತ್ರಿ ಏನು ಎಲ್ಲರೂ ಮಾತಾಡ್ಕೊಂಡು ಎಲ್ಲ ಫೋನ್ ಮುಖಾಂತರ ತಿಳಿಸಿ ಇವತ್ತು 100-150 ಜನ ಇವತ್ತು ಬಂದು ಇವತ್ತೇನು ಕುಮಾರಸ್ವಾಮಿ ಅವರಿಗೆ ಹುಟ್ಟು ಶುಭಾಶಯಗಳನ್ನು ಕೋರಿದೀವಿ. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಆಂಜನೇಯ ದೇವಸ್ಥಾನದ ಒಳ್ಳೆ ಪೂಜೆ ಆಗಿದೆ. ಅದೇ ರೀತಿ ಕುಮಾರಸ್ವಾಮಿ ಅವರು ನಾನು ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಅವ್ರ ರಾಜ್ಯ ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿರೋದ್ರಿಂದ ನಮ್ಮ ರಾಜ್ಯಕ್ಕೆ ಹೆಚ್ಚಿನ ಅನುಕೂಲ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊಂತ ಇದ್ದೀನಿ.